ದೇವಿ, ದೇವಮ್ಮ, ದೇವಮ್ಮ ಬಾರಿ ಇಲ್ಲಿ. ಏನಮ್ಮ, ಏನ್ ಕರ್ದಿದ್ದು? ಏನು ಇಲ್ಲ ಕಣಿ, ಇನ್ನೇನು ನೇತ್ರಂದು ಸೀಮಂತ ಹತ್ರಕ್ ಬಂತಲ್ಲ, ಹೋಗ್ತಿರೋ ಹೆಂಗೆ? ಹಾ, ಹೆಂಗ್ ಮಾಡೋದು ಅಮ್ಮ, ಒಂದು ಗೊತ್ತಾಗ್ತಿಲ್ಲ. ಹಾ, ಪಾಪ ನೇತ್ರನ್ ಗಂಡನು, ಅವ್ರ ಅಮ್ಮಯ್ಯ, ಅವ್ರ ತಂಗಿ ಸೂಜಿ ಎಲ್ಲರೂ ತುಂಬಾ ಒಳ್ಳೆಯವರು. ಹಾ, ಅವರು ಹೇಳ್ ಕಳ್ಸಿದಂತೆ ಕಾಂತೆಗೆ, ಸೂಜಿನ ಹೇಳ್ ಕಳ್ಸಿದ್ಲಂತೆ, ಕರ್ಕೊಂಬಾ ನಿಮ್ಮ ಅಮ್ಮ ಇನ್ನ ಅಂತಾನ. ಹೋಗೋದು ಬಿಡೋದು ನೇತ್ರಗೆ ನಮ್ಮ ಅಕ್ಕ ಕಂಡ್ರೇನೆ ಆಗಲ್ಲ ಅಂತದ್ರಾಗೆ ಪಾಪ ಅವಳು ಸೀಮಂತ, ನಾವು ಹೋದ್ರೆ ಅವಳು ನಮ್ಮನ್ನ ನೋಡಿ ಬೇಜಾರ್ ಮಾಡ್ಕೊಂತಾಳೆ. ಅದಕ್ಕೆ ಅತ್ತ ಏನ್ ಮಾಡೋದು ಅಂತ ಗೊತ್ತೇ ಆಗ್ತಾ ಇಲ್ಲ. ಹಾ, ಪಾಪ ಹುಡ್ಗ ಅಲ್ಲಿಂದ ಇಲ್ಲಿಗೆ ಬಂದೇವನೆ ಕರಿಯಕ್ಕೆ ಬತ್ತೀರಾ ಅಂತಾನ. ಸುಮ್ಮನೆ ಹೋಗ್ರಿ, ಅವಳ ಮಕ ಏನ್ ನೋಡ್ತೀರಾ? ಹಾ, ಸಂಬಂಧಿಕರು ಬೇಕು. ಆ ನೇತ್ರ ಮಾತಾಡ್ಸಿದ್ರೆ ಹೊಟ್ಟೆ ಹೊತ್ತು ಅವ್ರಾದ್ರೂ ಕರ್ದೇವ್ರಲ್ಲ ಇಲ್ಲಿಗಾನ ಬಂದು, ಅದಕ್ಕಾದ್ರೂ ಹೋಗಿ ಮಾತಾಡ್ಸ್ಕೊಂಬರ್ರಿ, ಅವ್ರಿಗೂ ಸಮಾಧಾನ ಆಗುತ್ತೆ. ಹಾ, ಆ ನೇತ್ರನು ಆ ಕಾಳಮ್ಮನ ವಿಷಯ ಬಿಟ್ಟಾಕ್ರಿ, ಬೇರೆಯವರೆಲ್ಲ ಬಂದಿರ್ತಾರೆ, ಅವ್ರನ್ನೆಲ್ಲನ ಮಾತಾಡ್ಸ್ಕೊಂಡು ಸೀಮಂತ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡ್ರಿ. ಹಾ, ಅವತ್ ಬೆಳಗ್ಗೆ ಹೋಗ್ರಿ, ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಬರ್ರಿ ಅಷ್ಟೇನೆ. ನಿನ್ ಗಂಡು ನನ್ನ ಮಾತು ಕೇಳೋದೆಲ್ಲಿ? ಹ್ಞೂ, ಅದಕ್ಕೆ ಏಳು ಕಳ್ಸಿದ್ದೆ ಅಯ್ಯಪ್ಪನ, ಬಾ ಮಂತಕ್ಕೆ ಅಂತನ. ಆ ಪೊದ್ದು ಕೈಲಿ ಹೇಳ್ ಕಳ್ಸಿದ್ದೆ, ನಿಮ್ಮ ಅಪ್ಪಗೆ ಹೇಳು, ಚಿಕ್ಕಮ್ಮ ಕರಿತಿತ್ತು ಹೋಗ್ಬೇಕಂತೆ ಮಂತಕ್ಕೆ ಅಂತಾನ. ನೋಡೋಣ ಬರ್ಲಿ ಅಯ್ಯಪ್ಪ ಏನಂಬತ್ತೆ ಅದಲ್ಲಿ, ಏನಾನ ಬರ್ರಿ ನೀವು ಅಂತ ಹೇಳಿದ್ರೆ ಹೋಗ್ ಬರೋದು. ಆ, ಇಲ್ದಿದ್ರೆ ಏನು ಬೇಡ ಅಂತಂದ್ರೆ ಏ ಹೋಗೋದೇನು ಬೇಡ ಬಿಡು. ಹಾ, ಸುಮ್ಮನೆ ಹೋಗಿ ಅಲ್ಲಿ ಯಾಕೆ ಸುಮ್ಮನೆ ಇಲ್ಲದ ಜಗಳ ಮಾಡೋದು ಹೇಳು. ಒಳ್ಳೆ ಕೆಲಸ ನಡೀತಾ ಇರ್ಬೇಕಾರೆ ಆಪ್ಷಕನ ಥರ ನಾವು ಹೋದ್ರೆ ಸುಮ್ಮನೆ ಯಾಕೆ ಮನಸ್ತಾಪ ಅವ್ರಿಗೂ ನಮಗೂ. ಅದಕ್ಕೇನೆ ನೋಡೋಣ ಅಯ್ಯಪ್ಪ ಏನಂಬತ್ತೆ ಅಂತ. ಹ್ಞೂ ಸರಿ ಅಮ್ಮ, ಹಂಗೆ ಮಾಡ್ರಿ. ನಿನ್ ಗಂಡೇನ ಬರ್ರಿ, ತಿರನ ಬೆಳಗ್ಗೆ ಬಂದು ಸಾಯಂಕಾಲ ಬರೀರಂತೆ ಮುಗಿಸ್ಕೊಂಡು ಅಂತಂದ್ರೆ ಕಾಂತನ್ ಕರ್ಕೊಂಡು ಹೋಗು, ನಾ ಇಲ್ಲೇ ಇರ್ತೀನಿ. ಎಲ್ಲಿಗಜ್ಜಿ ಹೋಗೋದು? ಅದೇನಪ್ಪ, ನಿಮ್ಮ ನೇತ್ರಕಾಯಿಂದ ಸೀಮಂತಲ್ಲ ಬುಧವಾರ, ನಿಮ್ಮ ಮಾವ ಬೇರೆ ಬಂದು ಹೇಳೋದ್ನಲ್ಲ ಬರ್ಲೇಬೇಕು ಅಂತಾನ, ಅದಕ್ಕೆ ಹೋಗ್ತಿರೋ ಹೆಂಗೆ ಅಂತ ಕೇಳ್ತಿದ್ದೆ. ನಿಮ್ಮಮ್ಮ ಇಂದನ ಮೀನಾ ಮೆಣಸೆ ಏಣಿಸ್ತಾ ಇದ್ದಾಳೆ, ಹೋಗೋದು ಬೇಡವೋ, ಅಲ್ಲಿ ಹೋದ್ರೆ ಸುಮ್ಮನೆ ಯಾಕೆ ಜಗಳ ಅದು ಇದು ಅಂತಾನ ಹೇಳ್ಕೊಂಡು ಕುಂತವಳೆ. ಹಾ, ಏನ್ ಮಾಡ್ತೀರಪ್ಪ ಕಾಂತ?
ಹ್ಞೂ ಕಣಮ್ಮ, ಹೋಗಿ ಬರೋಣ. ಅಯ್ಯೋ, ನೇತ್ರಕಾಯಿನ ಕತೆ ಬಿಟ್ಟಾಕು. ಅಕ್ಕಯ್ಯ ಮಾತಾಡ್ಸಿದ್ದೆ ಹೊಟ್ಟೆ ಹೊತ್ತು. ಆ ಸೂಜಿ ಅವರು ತುಂಬ ಒಳ್ಳೆಯವರು. ಅದು ಅಲ್ಲದೆ ಉಪ್ಪಿನಕಾಯಿ ಎಲ್ಲ ಖಾಲಿ ಆಗಿದ್ದಾವೆ, ಹಂಗೆ ಉಪ್ಪಿನಕಾಯಿನೂ ಇಸ್ಕೊಂಬರ್ಬೋದು.
ನೀನೇನೋ ಹಿಂಗೆ ಹೇಳ್ತೀಯ, ಇರು ನಿಮ್ಮ ಅಪ್ಪ ಬರುತ್ತೆ ಈಗ್ಲಾಗ್ಲನ. ಪದ್ದು ಕೈಲಿ ಹೇಳ್ ಕಳ್ಸಿದ್ದೆ, ನಿಮ್ಮ ಅಪ್ಪ ಏನಂಬತ್ತೆ ಬರ್ರಿ ನೀವುನು ಅಂತಂದ್ರೆ ಹೋಗೋಣ ಇಬ್ರುನು, ಇಲ್ದಿದ್ರೆ ಏನು ಬೇಡ ಅಷ್ಟೇನೆ. ಹಾ, ಸುಮ್ಮನೆ ಯಾಕೆ ನಾವು ಹೋಗಿ ಅವ್ರ ಮನ್ಸಿಗೆ ಯಾಕೆ ಬೇಜಾರ್ ಮಾಡೋದಲ್ವೇನೋ? ಹಾ,
ಅಯ್ಯೋ ಯಮ್ಮ, ಆ ಅತ್ತೆನೂ ಆಮೇಲೆ ಸೂಜಿನೂ ಇಬ್ರೂ ಹೇಳಿದ್ರು, ಸೀಮಂತ ಮಾಡ್ತೀವಿ, ಹೇಳ್ಕ ಬ ಕರಿಯಕ್ಕೆ ಬರ್ತೀವಿ, ಬರಲೇಬೇಕು ಅಂತ ನಾ ಹೇಳಿದ್ರು. ಹ್ಞೂ, ಅದಕ್ಕೆ ಹೋಗಿ ಬರೋಣ ನಡಿಯಮ್ಮ. ಸುಮ್ಮನೆ ಯಾಕೆ ಆ ಅಕ್ಕಯ್ಯ ಏನ ಮಾತಾಡ್ಸೋದೇ ಬೇಡ, ಅವ್ರ ಮಕ ನೋಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾಂ, ಅಷ್ಟು ಬಲವಂತ ಮಾಡಿ ಹೇಳ್ ಕಳಿಸಿದ್ರು. ನಾನು ಅವಾಗ ಉಪ್ಪಿನಕಾಯಿ ತರಕ್ಕೆ ಅಂತ ಹೋಗಿದ್ನಲ್ಲ, ಆವಾಗಲೇ ಹೇಳಿದ್ರು. ಹಾಂ, ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ, ಇಲ್ಲಿವರೆಗೂ ಬಂದು ಕರೆದೇವ್ರೆ, ಅದಕ್ಕಾದ್ರೂ ಹೋಗಿ ಬರೋಣ ನಡಿ. ಹಾಂ.
ಓ ಏನು ಕಾಂತ, ಸೂಜಿ ಹೇಳಿದ್ಲು ಅಂತ ಹೋಗ್ತಾ ಇದೀಯೋ ಅಥವಾ ನಿಮ್ಮ ಅಕ್ಕನ ಸೀಮಂತಕ್ಕೆ ಹೋಗ್ಬೇಕು ಅಂತ ಹೋಗ್ತಿದೀಯೋ?
ಏ ಹೋಗಜ್ಜಿ, ನೀನು ಸುಮ್ಮನೆ ರೇಗಿಸ್ಬೇಡ. ಸೂಜಿ ಅವರು ಹೇಳಿದ್ರು, ಆ, ಅತ್ತೆನೂ ಹೇಳ್ತವ್ರಮ್ಮ, ಅದಕ್ಕೇನೆ ಹೋಗೋಣ ಅಂತ ಹೇಳ್ತಿರೋದು. ಹಾಂ, ಅವ್ರು ಹೇಳಿದ್ರೆ ಏನಂತೆ, ಅವ್ರೇನು ಬೇರೆಯವರಾ? ನಮ್ಮ ಅತ್ತೆ ಮಗಳು ತಾನೇ.
ಓಹೋ ಹಂಗೋ ಸಮಾಚಾರ. ದೇವಿ, ನಿನ್ ಮಗ ನಿಲ್ಲಲ್ಲ ಕಣಮ್ಮ, ನೀನ್ ನಿಂತ್ರುನು ಕರ್ಕೊಂಡೋಗು. ಹ್ಮ್, ಕರ್ಕೊಂಡೋಗಿ ಸೀಮಂತ ಮುಗಿಸ್ಕೊಂಡು ನಿಧಾನವಾಗಿ ಬರ್ರಿ. ಉಪ್ಪಿನಕಾಯಿ ಬೇರೆ ತರ್ಬೇಕಂತೆ, ಖಾಲಿ ಆಗವಂತೆ, ಇನ್ನಷ್ಟು ಇಸ್ಕೊಂಡು ಬರೀವ್ರಂತೆ. ನೀನು ನಿನ್ ಮಗನ್ ಕರ್ಕೊಂಡು ಹೋಗು. ಅಯ್ಯೋ ನಿಮ್ಮ ಅಪ್ಪ ಬರ್ಲಿ ಇರೋಕಂತ, ಇನ್ನು ಹೋಗೋದ ಬಿಡೋದ ನೋಡೋಣ. ಹಾ, ಆಗ ಬಂತು ನೋಡು, ಬಾರಪ್ಪ ಬಾ. ಆ, ಯಾಕ ಶೋಟಾತು, ನೀನ್ ಯಾವಾಗ ಬರ್ತಾ ಇದ್ಯಾ?
ಯಾಕೆ ದೇವಿ, ಯಾಕೆ ಹೇಳ್ ಕಳ್ಸಿದ್ದು? ಹಾಂ, ನಾನು ಹೊಲ್ದಕ್ಕೆ ಹೋಗಿದ್ದೆ, ಬರೋದು ತಡವಾತು. ಪದ್ದು ಹಂಗಂದು ಮನೆಗೆ ಬಂದ ತಕ್ಷಣ ಚಿಕ್ಕಮ್ಮ ಹೇಳ್ ಕಳಿಸ್ತು ಮಂತಕ್ಕೆ ಹೋಗ್ಬೇಕಂತೆ ಅಂತಾನೆ, ಅದಕ್ಕೆ ಅದೇ ಬಂದೆ. ಏನು ಹೇಳು, ಯಾಕೆ ಹೇಳ್ ಕಳ್ಸಿದ್ದು?
ಏನೂ ಇಲ್ಲ, ನೇತ್ರಂದು ಸೀಮಂತ ಅಂತೆ. ಹಾ, ಅದಕ್ಕೆ.
ಹ್ಞೂ, ಸೀಮಂತ ಬುಧವಾರ. ನಿಮ್ಮಂತಕ್ಕೂ ಬಂದಿದ್ದಂತೆ ಅವನು ಗಿರೀಶ ಕರಿಯಕ್ಕೆ. ಹಾಂ, ಬಂದಿದ್ನಾ?
ಹ್ಞೂ ಬಂದಿದ್ದ ಕಣ್ರಿ, ಬಂದು ಹೇಳಿ ಹೋದ ಬಲವಂತ ಮಾಡಿ ಬರ್ಲೇಬೇಕು ನೀವು ಅಂತಾನ. ಆ, ಅದಕ್ಕೆ ಏನ್ ಮಾಡೋದು, ಬರೋದು ಬಿಡೋದು ಅಂತ ಕೇಳೋಣ ಅಂತ ನಿನ್ನ ಹೇಳ್ ಕಳ್ಸಿದ್ದು. ಹಾ.
ಓ ಹೌದಾ? ಆ, ನೋಡ್ರಿ, ಕರ್ದೋಗಿದ್ದಾನೆ, ಬರ್ರಿ. ಬಂದು ಅವತ್ತು ಬೆಳಗ್ಗೆ ಬರ್ರಿ, ಸ ಸೀಮಂತ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ವಾಪಸ್ ಬರೀವ್ರಂತೆ.
ಅಯ್ಯೋ ಬರಕ್ಕೇನು ನಮ್ಗೇನ್ ತೊಂದ್ರೆ ಏನೂ ಇಲ್ಲ, ಅಲ್ಲಿಗೆ ಬಂದ್ರೆ ಅಕ್ಕೈಗೂ ನೇತ್ರನ್ಗೂ ಬೇಜಾರಾಗುತ್ತೇನೋ ನಮ್ಮನ್ನ ನೋಡಿರೆ ಅಂತ ಅಷ್ಟೇನೆ. ಹಾ, ಏನ್ ಮಾಡೋದು, ಆ, ಅದಕ್ಕೇನೆ ಒಂಥರ ಗೊಂದಲ ಆದಂಗಾಗೈತೆ, ಹೋಗೋದು ಬಿಡೋದು ಅಂತ. ಕಾಂತ ನೋಡಿದ್ರೆ ಹೋಗೋಣ ಅಂತ ಹೇಳಿ ಆಟ ಆಡ್ಕೊಂಡ್ ಕೂತ್ಕೊಂಡವನಿ, ಏನ್ ಮಾಡೋದು?
ಓ ಅದು ಬೇರೆ ಅಲ್ವಾ, ನೇತ್ರಕ್ಕೆ ಬೇರೆ ನಿಮ್ಮ ಮಖ ಕಂಡ್ರೆ ಆಗಲ್ಲ, ಏನು ಮಾಡೋದು ಈಗ?
ಪಾಪ ಅಕ್ಕೈಗೆ ನಮ್ಮನ್ನು ಕಂಡ್ರೆ ಆಗದಿದ್ರು ಪರವಾಗಿಲ್ಲ, ನಮಗೇನು ಅವ್ರ ಮೇಲೆ ಯಾವ ಬೇಜಾರು ಇಲ್ಲ ಏನೂ ಇಲ್ಲ. ನಾನು ಅಮ್ಮನೂ ಬರ್ತೀವಿ ಕಣಪ್ಪ, ಬಂದು ಏನಾದ್ರೂ ಗಿಫ್ಟ್ ಕೊಟ್ಬಿಟ್ಟು ಸೀಮಂತ ಮುಗಿಸ್ಕೊಂಡು ಬಂದ್ಬಿಡ್ತೀವಿ. ಹಾಂ, ನಾವೇನು ಜಾಸ್ತಿ ಹೊತ್ತು ಅಲ್ಲಿರಲ್ಲ.
ಕರ್ಕೊಂಡು ಹೋಗೋ ಸಿದ್ದಪ್ಪ, ಏನೋ ನಿನ್ ಮಗ ಆಸೆ ಪಡ್ತಾ ಇದ್ದಾನೆ. ಹಾ, ಅಕ್ಕ ಮನೆಗೆ ಹೋಗ್ಬೇಕು, ಸೀಮಂತ ನೋಡ್ಬೇಕು ಅಂತಾನ. ಹಾ, ಕರ್ಕೊಂಡೋಗಿ ಏನ್ ಪರವಾಗಿಲ್ಲ. ಹಾ, ನಿನ್ ಹೆಂಡ್ತಿನೂ ನಿನ್ ಮಗಳು ಮಾತಾಡ್ತಿದ್ರು ಪರವಾಗಿಲ್ಲ. ಹಾ, ಅವಳ ನೇತ್ರನ ನಾದ್ನಿ, ಅವ್ರ ಅತ್ತೆ, ಅವಳ ಗಂಡ ಎಲ್ಲಾರು ಒಳ್ಳೆಯವರು. ಹಾ, ಅದಕ್ಕೆ ಅವ್ರನ್ನೇ ಮಾತಾಡ್ಸ್ಕೊಂಡು ಬರ್ತಾರೆ. ಹಾ,
ಆದರೆ ಕಾಳಿ ಏನಂತಾಳೋ ಏನೋ, ನೀವು ಬಂದರೆ ನೀನೇ ಹೇಳಿದ್ಯಾ ಬರ್ರಿ ಅಂತ ಅಂತ ನನ್ನ ಮೇಲೆ ಜಗಳ ಮಾಡ್ತಾಳೋ ಏನೋ ಅಂತ.
ಹಿಂಗೆಲ್ಲ ಏನು ಆಗಲ್ಲ, ನೀನ್ ನಾನೇನ್ ಹೇಳಿಲ್ಲ, ಅವ್ರನ್ನ ಕರ್ದ್ ಬಂದೇವ್ನೆ ಅದಕ್ಕೆ ಬಂದೇವ್ರೆ ಅಂತ ಹೇಳು ಅಷ್ಟೇನೆ ಆ ಕಾಳಿಗೆ. ಹಾ, ನೀನ್ ಯಾಕೆ ಅವಳಿಗೆ ಎದ್ರಕಂತೀಯ?
ಅಯ್ಯೋ ಅತ್ತೆ, ಅವಳಿಗೆ ಯಾಕೆ ನಾನು ಹೆದ್ರಿಕಂಬ್ಲಿ? ಅಲ್ಲಿ ಸುಮ್ಮನೆ ಜನ ಬಂದಿರ್ತಾರೆ, ಆ, ಶುಭ ಕಾರ್ಯ ನಡೀತಾ ಇರುತ್ತೆ, ಆ, ಅದಕ್ಕೆ ಇಲ್ಲದೆ ಇರೋದೆಲ್ಲ ಯಾಕೆ ಮನಸ್ತಾಪ ಇವ್ರನ್ನ ನೋಡಿ ಅಂತ ಅಷ್ಟೇನೆ. ಹಾಂ.
ಅಯ್ಯೋ ಅಪ್ಪ, ಹ್ಞೂ ಕರ್ಕೊಂಡು ಹೋಗಪ್ಪ, ನಾವು ಬರ್ತೀವಿ. ಹ್ಞೂ ನೀನು ಅಬ್ಬ ನೀನು, ನಾವು ಎಲ್ಲಿಗಾದ್ರೂ ಬರ್ತೀವಿ ಅಂದರೆ ಸಾಕು ಬೇಡ ಅಂತೀಯ. ಹ್ಞೂ ದಡಮ್ಗೂ ನೇತ್ರಕ್ಕನ್ಗೂ ಆಗಲಿಲ್ಲ ಅಂದರೆ ಬೇರೆಯವ್ರಿಗೂ ಆಗಲ್ವಾ ನಾವು? ಹಾಂ, ನಾವು ಬರ್ತೀವಿ ಅವತ್ತು.
ಆಯ್ತಪ್ಪ, ನಿಮ್ಮ ಆಸೆಗೆ ನಾನು ಯಾಕೆ ಬೇಡ ಅಂಬನ ಹೇಳು. ನನ್ನ ಜೊತೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ನಾನು ನನ್ನ ಹೆಂಡ್ತಿ ಆಮೇಲೆ ಪದ್ದು ಎಲ್ಲ ಹೋಗ್ತೀವಿ. ನಾ ನಿಮ್ಮ ದೊಡ್ಡಮ್ಮನೂ ಬೇಗ ಹೋಗ್ತೀನಿ ಒಂದು ದಿವಸ ಮುಂಚೆನೇ ಅಂತ ಹೇಳ್ತಿದ್ಲು. ನೋಡೋಣ, ಅವತ್ತು ಬೆಳಗ್ಗೆ ಹೋಗೋಕ್ಕಾಗುತ್ತೆ. ರಾಜ ಮಲ್ಲಿ ಎಲ್ಲ ನಾನು ಎಲ್ಲರೂ ಹೋಗೋಣ. ಪದ್ದುನೂ ನಿಮ್ಮ ದೊಡ್ಡಮ್ಮನೂ ಅವತ್ತು ಸಾಯಂಕಾಲನೇ ಹೋಗ್ಬಿಡ್ತಾರಂತೆ ಅವರು.
ಹೌದಾ, ಸರಿ ಆಯ್ತು ಬಿಡ್ರಿ. ಅಕ್ಕ ಇನ್ನೊಂದು ಪದ್ದುನು ಹೋಗ್ಲಿ ಮುಂಚೆ, ಒಂದಿನ ಮುಂಚೆಲೆ. ನಾವು ಇನ್ನೊಂದ್ ದಿವಸ ಬೆಳಗ್ಗೆ ಹೋಗೋಣ. ಮಲ್ಲಿ, ನಾನು, ನೀವು, ಕಾಂತ, ರಾಜ ಎಲ್ರೂ ಹೋಗೋಣ. ಹ್ಮ್
ಸರಿ ಆಯಿತು ಬಿಡು. ಹಾಂ ಹೊರಡ್ರಿ, ಹೋಗೋಣ ಎಲ್ಲರೂ ಒಂದೇ ಬಸ್ಸಿಗೇನೆ. ಅತ್ತೆ ನೀವು ಬರ್ತೀರೋ ಹೆಂಗೆ?
ಬೇಡ ಕಣಪ್ಪ, ನಾನು ಯಾಕೆ ಬರೋಣ ಹೇಳ್ರಿ. ಏ ನನ್ನ ಕೈಲಿ ಆಗಲ್ಲ ನಡ್ಕೊಂಬರಕ್ಕೆ, ಅಲ್ಲಿಗೇನೋ ಸುಸ್ತಾಗುತ್ತೆ, ಜನಗಳು ಬೇರೆ, ಸೆನೆ ಜನತಾಗೆ ಉಂಬಕ್ ಸರ್ ಬರಲ್ಲ, ಏನೂ ಇಲ್ಲ. ನಾನು ಬರಲ್ಲ. ಹಾ ನೀವೇ ಹೋಗ್ ಬರ್ರಿ. ಹಾ ನೀನು, ದೇವಿ, ಕಾಂತ ಎಲ್ಲರೂ ಹೋಗ್ ಬರ್ರಿ. ಹಾ ರಾಜ, ಮಲ್ಲಿ ಎಲ್ಲಾರನ್ನು ಕರ್ಕೊಂಡು ಹೋಗು.
ಹೌದಾ, ಸರಿ ಆಯ್ತು ಹಂಗಾದ್ರೆ. ಮನೆಯಾಗೆ ನಮ್ಮಮ್ಮ ಒಂದೇ ಇರುತ್ತೆ, ಅದು ಬರಲ್ವಂತೆ. ನೀನು ನಮ್ಮಮ್ಮನ ಜೊತೆಗೆ ಇರು.
ಹ್ಞೂ ಸರಿನಪ್ಪ. ಇವಳು ಗುಲಾಬಿ ಮನೆಗೆ ಇರ್ತಾಳೋ ಏನೋ ಅವಳು ಬರ್ತಾಳೋ?
ಏನು ಮಾಡ್ತಾಳೋ ಏನೋ ಗೊತ್ತಿಲ್ಲ. ಅವಳು ಬಂದರೆ ತಿರ್ಗಾ ಇಲ್ಲಿ ನಮ್ಮ ಅಮ್ಮಗೆ ಅಡುಗೆ ಮಾಡಿಕರಿರಲ್ಲ, ನಿಮಗೂ ಅಡುಗೆ ಮಾಡಿಕರಿರಲ್ಲ. ಅವಳು ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ. ಅವಳು ಏನಾನ ಬಂದರೆ ನೀವೇ ಅಡುಗೆ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಅವಳಿದ್ರೆ ನೋಡ್ಕೊಂತಾಳೆ ಎಲ್ಲನ. ತಿಪ್ಪೆನ ಬಾ ಅಂತ ಹೇಳಿದ್ದೀನಿ, ತಿಪ್ಪೆ ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ.
ನಮ್ಮ ಚಿಂತೆ ನಿಮಗೆ ಬೇಡ, ನಾವ್ ಹೆಂಗೋ ಎರಡು ದಿವಸ ಖಾತೆ ಹಾಕ್ತೀವಿ ಉಂಡ್ಕೊಂಡು. ಬಂದ್ರೆ ಗುಲಾಬಿನೂ ತಿಪ್ಪೆನೂ ಇಬ್ರು ಕರ್ಕೊಂಡು ಹೋಗ್ರಿ, ಪರವಾಗಿಲ್ಲ. ನಾನೆಲ್ಲ ಇದ್ದೀನಲ್ಲ, ತಿಮ್ಮಜ್ಜಿನ ನಾನು ನೋಡ್ಕೊಂತೀನಿ. ಹಾ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಅಮ್ಮ ನೀನು ಅಲ್ಲೇ ತಿಮ್ಮಜ್ಜಿ ಜೊತೆಗೆ ಇದ್ಬಿಡು ಎರಡು ದಿವಸ ನಾವು ಬರೋವರ್ಗುನು. ಹಾ ಇಲ್ಲಾಂದ್ರೆ ಅವಜ್ಜಿನ ಇಲ್ಲಿಗೆ ಕರ್ಕೊಂಬಾತ. ಹ್ಞೂ ಕಣೆ ದೇವಿ, ಇಲ್ಲಿಗೆನೆ ಬರಕ್ಕೆ ಹೇಳು ಸುಮ್ಮನೆ. ಆ ಮನೆಗೆ ಹೋದ್ರೆ ಸುಮ್ಮನೆ ಯಾಕೆ ಇದು, ಇಲ್ಲಿಗೆ ಬಂದ್ರೆ ಯಾವ ತೊಂದ್ರೆನೂ ಇರಲ್ಲ. ಅವಜ್ಜಿನೂ ನಾನು ಜೊತೆಗೆ ಅಡುಗೆ ಮಾಡ್ಕೊಂಡು ಇಲ್ಲೇ ಇರ್ತೀವಿ, ಇಲ್ಲೇ ಮನೆ ಕೆಮ್ತೀವಿ. ಹಾ
ಹ್ಞೂ ಸರಿ ಆಯ್ತತ್ತೆ, ಹೇಳ್ತೀನಿ ಹೇಳು.
ರೀ ಬರೀ ಅಡುಗೆ ಮಾಡಿದ್ದೀನಿ, ಊಟ ಮಾಡ್ಕೊಂಡು ಹೋಗ್ರಿ.
ಅಯ್ಯೋ ಊಟ ಬೇಡ ಏನು ಬೇಡ, ನಾನು ಅಲ್ಲೇ ಹೋಗಿ ಊಟ ಮಾಡ್ತೀನಿ. ಊಟ ಮಾಡಿಲ್ಲ ಏನಿಲ್ಲ, ಪದ್ದು ಬಂದ ತಕ್ಷಣ ಹೇಳಿಲ್ಲ, ಅದಕ್ಕೆ ಓಡ್ ಬಂದೆ ಏನಾಯಿತು ಅಂತ ಕೇಳ್ಕೊಂಡು ಹೋಗೋಕ್ಕೆ. ನಾನು ಅಲ್ಲೇ ಉಮ್ತೀನಿ ಬಿಡು. ತಿರ್ಗಾ ನಿಮ್ಮ ಅಕ್ಕಯ್ಯ ಆಮೇಲೆ ರೌದ್ರ ಅವತಾರ ತಾಳ್ಬಿಡ್ತಾಳೆ. ಉಂಬಕ್ಕಂತ ಬಂದು ಅವಳ ಮಂತಕ್ಕೆ ಹೋಗ್ಕೊಂಡು ಬಂದಿದ್ಯಾ ಅಂತಾನೆ. ಹಾಂ ನಾನು ಹೋಗ್ತೀನಿ, ಹೊರಡ್ರಿ ಹೋಗೋಣ ನಾ ಬುಧವಾರ ಬೆಳಗ್ಗೆ.
ಹ್ಞೂ ಸರಿ ಆಯ್ತು ಅಂತ ಹೋಗೋಣ. ಅಲ್ಲೇನು ಮಾತಾಡಕ್ ಹೋಗ್ಬೇಡ, ಅವ್ರೇನಾದ್ರೂ ಮಾತಾಡ್ಕೊಂಬ್ಲಿ. ನೇತ್ರನ್ನು ಆಮೇಲೆ ನಿಮ್ ದೊಡ್ಡಮ್ಮನು ಮಾತಾಡ್ಸಕ್ಕೆ ಹೋಗ್ಬೇಡ, ಅವ್ರ ಹತ್ರಕ್ಕೂ ಹೋಗ್ಬೇಡ ಹಂಗ. ಹಾ
ಸರಿ ಅಮ್ಮ ಆಯಿತು, ಅವ್ರ ಹತ್ರಕ್ಕೆ ಹೋಗೋದೇ ಇಲ್ಲ ಬಿಡು. ಹಾಂ ಪಾಪ ಅವ್ರ ಹತ್ರಕ್ಕೆ ಹೋಗಿ ಅವ್ರ ಯಾಕೆ ಬೇಜಾರು ಮಾಡ್ಕೋಬೇಕಲ್ವಾ? ಹಾಂ ಹೆಂಗೋ ನಾವು ಅಲ್ಲಿಗೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡೋಣ.
ಹ್ಞೂ ಸರಿಯಪ್ಪ ಆಯ್ತು. ಹಂಗಾರೆ ನಿಮ್ ನೇತ್ರ ಕೈಗೆ ಏನಾದ್ರೂ ಉಡುಗೊರೆ ಕೊಡ್ಬೇಕಲ್ಲಪ್ಪ, ಯಾತನ ತಾಂಬ, ಯಾತ್ ಕೊಡೋಣ?
ಅಮ್ಮ, ಏನನ ಬೆಳ್ಳಿ ಸಾಮಾನು ಕೊಡೋಣ ಕಣಮ್ಮ. ಹ್ಞೂ.
ಹ್ಞೂ ಸರಿ ಆತು ಕಣೋ. ಬೆಳ್ಳಿ ಸಾಮಾನು ಅಂದ್ರೆ ಅದೇ ಕುಂಕುಮದ ಬಟ್ಲು, ಇಲ್ಲಾಂದ್ರೆ ದೀಪ ಲೆಕ್ಕಂಬ ಅಂತವ ತರಬೇಕು. ನೀನು ಹೋಗಿ ತಾಂಬತ್ತೀಯ?
ಹ್ಞೂ, ತಗೊಂಬತ್ತೀನಿ. ಆದರೆ ನಾವು ಕೊಟ್ರೆ ಅವ್ರು ಇಸ್ಕೋಬೇಕಲ್ಲ ನೇತ್ರಕ್ಕ.
ನಾವು ಕೊಡೋದ್ ಬೇಡ, ಮಲ್ಲಿಕೈ ಕೊಟ್ರೆ ಅವಳೇ ಕೊಡ್ತಾಳೆ. ಹ್ಮ್.
ಹ್ಞೂ ಸರಿ ಆಯ್ತು ಬಿಡು, ಇವತ್ತೇ ಹೋಗಿ ತಗೊಂಬತ್ತೀನಿ ನಾನು. ನನ್ನ ಹತ್ರ ದುಡ್ಡು ಐತೆ. ಅಜ್ಜಿ, ನೀನು ಅಂಗಡಿ ಹತ್ರ ನೋಡ್ಕೊ, ನಾನು ಹೋಗಿ ಟೌನ್ಗೆ ಹೋಗಿ ಏ, ಬಿದು ಕುಂಕುಮದ ಬಟ್ಲು ತಗೊಂಬತ್ತೀನಿ. ಕುಂಕುಮ ಮತ್ತು ಅರಿಶಿನದ್ದು ಎರಡೂ ತಗೊಂಬತ್ತೀನಿ, ಜ- ಜೋಡಿ ಇರೋಂಥದ್ದು. ಹ್ಞೂ ಸರಿ ಆಯ್ತು, ಹೋಗಕ್ಕಂತ ತಾಂಬ, ನಾನು ಹಂಗೆ ನೋಡ್ಕೊಂತೀನಿ ಅಂಗಡಿನ. ಹ್ಞೂ ಸರಿ ನಡಿ ಅಜ್ಜಿ, ನೀನು ಅಂಗಡಿ ತಕ ಹೋಗು, ನಾನು ಬಸ್ಸಿಗೆ ಹೋಗ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.